ಇವತ್ತು ಮ್ಯಾಟ್ರ್ ಏನು ಅಂದರೆ, ನಮ್ಮ ಅಣ್ಣ ತಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಯಾಕೆ?
ಏನಕ್ಕಪ್ಪ ಆಸ್ಪತ್ರೆಗೆ ಅಂದರೆ, ನಮ್ಮ ಅಣ್ಣ ತಮ್ಮಂಗೆ ನರ ದೌರ್ಬಲ್ಯ ಆಗ್ಬಿಟ್ಟೈತೆ. ಅದೇನು ಅಂತನೋ ಡಾಕ್ಟ್ರಿಗೆ ತೋರಿಸ್ಬೇಕು ಇವತ್ತು. ಅದಕ್ಕೆ ಹೋಯ್ತಾ ಇದ್ದೀನಿ. ಏನ್ ಮಗ, ನರ ದೌರ್ಬಲ್ಯ ಅಂತ ಬಂದ್ರೆ ನರನೇ
ನರ ನರ ಎಳ್ಕೊಂಡು ಈಗ ಎಳ್ಕೊಂಡ್ಬಿಟ್ಟು.
ನರನ ಕಿತ್ ಬಿಸಾಕ್ಬಿಟ್ಟಿದ್ದೀನಿ. ಹಿಂಗಾದ್ರೆ ಹೆಂಗ್ ನನ್ನ ಗಾಡಿ ಕತೆ?
ಆಪರೇಷನ್ ಮಾಡ್ಬೇಕು ಈಗ.
ಆಪರೇಷನ್ ಮಾಡಿದ್ರೆ ಕುದುರೆ ಥರ ಆರ್ತಾರ ನನ್ನ ಗಾಡಿ.
ಓ, ಕುದುರೆ ತರ ಆಡಿಸ್ಬೇಕಾದ್ರೆ.
ನೀನ್ ಏನ್ ಮಾಡ್ಬೇಕು ಗೊತ್ತಾ? ಇಂಥ ಸೀರಿಯಸ್ ಆಗಿರೋ ಗಾಡಿಗಳೆಲ್ಲನ ಈ ICUನಲ್ಲಿ ರೆಡ್ ಲೈಟು ಗ್ರೀನ್ ಲೈಟ್ ಹತ್ತುತ್ತಲ್ಲ ಹಳೆ ಕಾಲದಾಗ, ಹಂಗೆ ಒಳಕ್ಕೆ ಹಾಕ್ಯಂಗೆ ಕದ ಹಾಕ್ಕೊಂಬಿಡ್ಬೇಕು. ಎಲ್ಲ ಮುಗ್ದೋದ್ಮೇಲೆ ಲೈಟ್ ಹತ್ತಿಸ್ಬಿಟ್ಟು ಆಚೆ ಕೊಡ್ಬೇಕು ಗಾಡಿನ, ಎಮರ್ಜೆನ್ಸಿ ಮಾಡ.
ನೀನ್ ನಮ್ ದೇಶದಲ್ಲಿ ಹುಟ್ಬಾರ್ದಾಗಿತ್ತು, ಜಪಾನ್ ದೇಶದಲ್ಲಿ ಹುಟ್ಬೇಕಾಗಿತ್ತು.
ಈ ಗಾಡಿ ಆಗ್ಲಿಂದ ನೋಡ್ತಲೇ ಇದ್ದೀನಿ, ಏನು ಎದ್ದೆದ್ದು ಕುಣಿತಾ ಐತೆ ಆಗ್ಲಿಂದನ, ಇಳಿದೇ ಇಲ್ಲ, ಹಂಗೆ ನಿಂತೈತೆ.
ತಲೆನೋವು ಅಂತ ಬಂದ್ರೆ ಹಾರ್ಟ್ ಆಪರೇಷನ್ ಮಾಡಿ ಬೆತ್ತಲೆ ನಿಲ್ಸೋದ್ಕಂಡ್ಲಾ ಲೇ, ಸುಮ್ಮನೆ ಮುಚ್ಕೊಂಡು ಹೋಗ್ಲಾ.